ಹಾಯ್, ಎಲ್ರಿಗೂ ನಮಸ್ಕಾರ. ಇಂದು ನಮ್ಮ ದಾದನಿಗೆ ಆಗಿರ್ತಕ್ಕಂಥ ಅನ್ಯಾಯ ಯಾವೊಬ್ಬ ಅಭಿಮಾನಿನೂ ಸಹಿಸ್ಕೊಳ್ಳೋದಿಲ್ಲ. ಯಾಕಪ್ಪ ಅಂದರೆ ಅವರಿಗೆ ಅವಾಗಿಂದನೂ ಅನ್ಯಾಯ ಆಗ್ತಾ ಬಂತು. ಸಿನಿಮಾ ರಿಲೀಸ್ ಆದಾಗೂ ಅನ್ಯಾಯ, ಅವ್ರ ನಿಜ ಜೀವನದಲ್ಲೂ ಅನ್ಯಾಯ, ಮತ್ತು ಅವರು ಸಮಾಧಿ ವಿಷಯಕ್ಕೆ ಬಂದ್ರೂ ಅಲ್ಲಿನೂ ಅನ್ಯಾಯ ಆಯಿತು. ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂದರೆ, ನಮ್ಮ ದಾದನ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ನಾನು ಒಬ್ಬ ಕರ್ನಾಟಕ ಚಲನಚಿತ್ರ ವಸ್ತ್ರ ಅಲಂಕಾರ ಹಾಗೂ ವಸ್ತ್ರ ವಿನ್ಯಾಸಕರ ಸಂಘದ ಪರವಾಗಿ ಬಗ್ಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆಗೆ ಒಂದು ಚಿಕ್ಕದಾಗಿ ಒಂದು ಹೇಳ್ಬಿಡ್ತೀನಿ. Dada is always Dada, legend is always legend. ಆ ಇದ್ದರೆ ಆ ವ್ಯಕ್ತಿ ಹಂಗೆ ಇರ್ಬೇಕು ಗುರು ಜೀವನದಲ್ಲಿ. ಇದ್ದರೆ ಆ ವ್ಯಕ್ತಿ ಹಂಗೆ ಇದ್ದು ಸಾಧಿಸ್ಬೇಕು, ಆವಾಗಲೇ ನಾವು ಹುಟ್ಟಿದ್ಕೂ ಸಾರ್ಥಕ ಆಗೋದು. ಅಂಥ ವ್ಯಕ್ತಿಗೆ ಇವತ್ತು ಅನ್ಯಾಯ ಆಗ್ತೈತೆ ಅಂದರೆ ಈ ಕಲಿಯುಗ ಒಳ್ಳೆಯರಿಗೆ ಕಾಲ ಇಲ್ಲ, ಒಳ್ಳೆ ವ್ಯಕ್ತಿಗಳಿಗೆ ಯಾವತ್ತಿಗೂ ಕಾಲ ಇಲ್ಲ. ಇದನ್ನೊಂದು ಮೈಂಡಲ್ಲಿ ಇಟ್ಕೊಂಬಿಡಿ. ಯಾಕಂದರೆ ಆ ಯಪ್ಪ ದೇವ್ರ ಗುರು, ಅಯ್ಯಪ್ಪ ಆ ಯಪ್ಪನ ಥರ ಇರಬೇಕಿದ್ರೆ ಜೀವನದಲ್ಲಿ. ಅಂಥದ್ದು ಕೆಂಗೇರಿಯಲ್ಲಿ ಇರ್ತಕ್ಕಂತಹ ಉತ್ರಳ್ಳಿ ಮೇನ್ ರೋಡ್ನಲ್ಲಿ ಅಭಿಮಾನ್ಯ ಸ್ಟುಡಿಯೋದಲ್ಲಿ ಅವ್ರ ಸಮಾಧಿ ನಿನ್ನೆ ರಾತ್ರಿ ಯಾರಿಗೂ ಗೊತ್ತಿಲ್ಲದಂಗೆ ನೆಲ ಸಮ, ಅಂದರೆ ಅಲ್ಲಿ ಏನೂ ಇಲ್ಲದೆ ಇರೋ ಥರ ನಾವೆಲ್ಲ ಹೋಗಿ ಫೋಟೋ ತೊಗೊಂಡು ಬರ್ತಿದ್ವಿ ಬರ್ತಡೇ ಬರ್ತಡೆಗೆಲ್ಲ. ಅಂಥದ್ದು ಇವತ್ತು ಅಭಿಮಾನಿಗಳು ಬರ್ ಹುಟ್ಟು ಹಬ್ಬಕ್ಕೆ ಎಲ್ಲಿಗೆ ಹೋಗ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ಅವರಿಗೆ. ಆ ಥರ ಇದಾಗಿದೆ. ಅದು ಏನು ಏನಂಬುದೇ ಇವತ್ತಿನವರೆಗೂ ಗೊತ್ತಾಗ್ತಿಲ್ಲ. ಅದು ಅವತ್ತಿನವರೆಗೂ ಹೋರಾಟ ಮಾಡಿದರು, ಎಲ್ಲರೂ ಹೋರಾಟ ಮಾಡಿದರು, ಬಟ್ ಅದು ಫಲ ಸಿಗಲಿಲ್ಲ. ಅವರು ಸತ್ತ ಮೇಲೂ ಫಲ ಸಿಗಲಿಲ್ಲ. ತುಂಬ ಬೇಜಾರಾಯಿತು ಎಲ್ಲರಿಗೂ, ಅಭಿಮಾನಿಗಳಿಗೂ ತುಂಬ ನೋವಾಯಿತು. ಸೊ ಅವ್ರ ಬಗ್ಗೆ ಏನು ಮಾತಾಡ್ಬೇಕಂದ್ರೆ, ನಾವು ಅವ್ರ ಮೂವಿಗಳು ಬಂದಾಗಿನ ನಾವು ಚಿಕ್ಕ ಚಿಕ್ಕ ಹುಡುಗರು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು, ಐದನೇ ಕ್ಲಾಸು. ನಮ್ಮಪ್ಪ ನಮ್ಮಮ್ಮ ಎಲ್ಲ ಯಜಮಾನ ಮೂವಿಗೆ ನಾನು ಇನ್ನೂ ನಮ್ಮಪ್ಪ ನಮ್ಮಮ್ಮ ಹೇಳ್ತಿದ್ರು ಯಜಮಾನ ಮೂವಿ ಕರ್ಕೊಂಡು ಹೋಗಿದ್ರಂತೆ. ನಾನು ಅವಾಗಿನ ನನಗೆ ನನಗೂ ಗೊತ್ತಿಲ್ಲ, ನೆನಪೇ ಇಲ್ಲ. ಯಾಕಂದರೆ ಚಿಕ್ಕ ಮಕ್ಕಳು, ಹೆಚ್ಚು ಕಮ್ಮಿ ಒಂದು ಒಂದು ವರ್ಷ ಆ ಏಜ್ ನಮಗೆ ಅವಾಗ. ಆವಾಗಲೇ ನಾವು ಅವ್ರ ಮೂವಿಗಳು ನೋಡ್ಬಿಟ್ಟು, ಅಂದರೆ ಬುದ್ಧಿ ಬಂದಮೇಲೆ ಅವ್ರ ಮೂವಿಗಳು ನೋಡ್ಬಿಟ್ಟು ನಾವು ಅವರಿಗೆ ಇನ್ಸ್ಪಿರೇಷನ್ ಫ್ಯಾನ್ಸ್ ಆಗಿ ಆಗಿದ್ದಿದ್ವು. ಬಟ್ ಇವಾಗ ಆ ವಿಷಯ ಕೇಳ್ಬಿಟ್ಟು ನಮಗೆ ತುಂಬ ಬೇಜಾರಾಯಿತು. ಬಟ್ ಒಂದು ಹೇಳೋಕ್ಕೆ ಇಷ್ಟಪಡ್ತೀವಿ, ಲೆಜೆಂಡ್ is always legend. ಆ ವ್ಯಕ್ತಿ ಆಗಿರ್ಬೋದು, ಆ ಆ ವ್ಯಕ್ತಿತ್ವ ಇರ್ತಕ್ಕಂಥ ಗುಣಗಳು ಇವಾಗ ಯಾರಿಗೂ ಇಲ್ಲ ಗುರು. ಆ ಥರ ಬೆಳೆದ್ರು, ಆ ಥರ ಮೆರೆದ್ರು. ಅವಾಗಿನ ಕಾಲಕ್ಕೆ ಬೇರೆ ಬೇರೆ ಇಂಡಸ್ಟ್ರೀಲಿ ಹೋಗ್ಬಿಟ್ಟು ಮೂವಿಗಳು ಮಾಡಿದರು. ರಜನಿ ಸರ್ ಜೊತೆ ಆಗಿರ್ಬೋದು, ಪ್ರತಿಯೊಬ್ಬರ ಜೊತೆನೂ ಮೂವಿ ಮಾಡಿಬಿಟ್ಟು ಅಯ್ಯಪ್ಪ ದೇವ್ರ ಗುರು. ಬಟ್ ಇವತ್ತಿಗೆ ತುಂಬ ಅನ್ಯಾಯ ಆಯಿತು. ಅನ್ಯಾಯ ಕೇಳೋರು ಯಾರೂ ಇಲ್ಲ. ಅಭಿಮಾನಿಗಳು ಅಭಿಮಾನಿ ಸ್ಟುಡಿಯೋ ಹತ್ರ ಹೋಗಿ ಕಣ್ಣೀರು ಹಾಕಿದ್ರು, ಏನೆಲ್ಲ ಮಾಡಿದರು. ಬಟ್ ಮೈಸೂರಲ್ಲಿ ಅವ್ರದ್ದೇ ಆದಂಥ ಒಂದು ಮ್ಯೂಸಿಯಂ ಥರ ಕಟ್ಟಿದ್ದಾರೆ. ಬಟ್ ಅದು ಒಂದು ಹೆಮ್ಮೆ ಪಡುವ ವಿಷಯ. ತುಂಬ ಖುಷಿ ಆಯಿತು, ಅಷ್ಟಾದರೂ ಇದೆಯಲ್ಲಪ್ಪ ದಾದನಿಗೆ ಅಂದರೆ ಅವ್ರಿಗೆ ಆದಂಥ ಒಂದು ಸಪ್ರೇಟ್, ಅಲ್ಲಿ ಯಾರ್ದೂ ಇಲ್ಲ, ಅವ್ರಿಗೆ ಆದಂಥ ಒಂದು ಸಪ್ರೇಟ್ ವಿಷ್ಣು ಸ್ಮಾರಕ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ. ನಾವು ಹೋಗಿದ್ವಿ, ಚೆನ್ನಾಗಿದೆ. ಬಟ್ ಈ ವಿಷಯ ಕೇಳಿ ತುಂಬ ಬೇಜಾರಾಯಿತು. ಅಭಿಮಾನಿಗಳು ತುಂಬ ದುಃಖದಿಂದ ಸಂತಾಪವನ್ನು ಹೊರಗಾಕ್ತಿದ್ದಾರೆ. ಸೊ ನಾವೂ ಹೊರಗಾಕಿದ್ವಿ. It's okay. ದೇವರು ನೀವು ಎಲ್ಲಿದ್ರು ದೇವರೇ. Dada is always legend. Jai Hind, Jai Karnataka ಮಾತೆ.